ಕನ್ನಡಪ್ರಭದಂತ ಪತ್ರಿಕೆಯಲ್ಲಿ ಎಡಿಟರ್ ಆಗಿ ಯಾಕೆ ಕೆಲಸ ಮಾಡಿದ್ನೋ ಆ ದೇವರಿಗೆ ಗೊತ್ತು. ಒಬ್ಬ ಯೂಟ್ಯೂಬರ್ ಕೂಡ ಈಗ ಇಂತಹ ಒಂದು ಕಾರ್ಯಕ್ರಮವನ್ನ ಈ ಮಟ್ಟಕ್ಕೆ ಇಳಿದು ಕಾರ್ಯಕ್ರಮವನ್ನ ಮಾಡೋದು. ಹೆಲಿಕಾಪ್ಟರ್ ಮನಿ, ಮಹಿಳಾ ಆಯೋಗ ಇದೆಯಲ್ಲ, ಮಹಿಳಾ ಆಯೋಗ ಒಂದು ಸಾಂವಿಧಾನಿಕ ಹುದ್ದೆ. ಕೆಲಸವನ್ನ ನಿಯತ್ತ ಮಾಡ್ತಾವ್ರೆ, ಇನ್ನಿನ ರೀತಿ ಬೂಟ್ ನೆಕ್ತಾ ಇಲ್ಲ.
ಒಂದ್ ಹೆಣ್ಣಿಗೆ ಯಾವ್ದು ಲೆಫ್ಟ್ ಇರಲ್ಲ, ಒಂದು ರೈಟ್ ಇರಲ್ಲ. ನೀವು ಕೇಳಿದ್ರೆ ನನ್ ಜಾತಿ, ನನ್ ಮತ, ನನ್ ಧರ್ಮ ಎಲ್ಲ ಹೆಣ್ಣೆ ಅಂತ ಹೇಳ್ತೀನಿ. ಅಲ್ಲಿ ಸತ್ತವ್ರು ಯಾರು? ಹಿಂದೂ ಹೆಣ್ಣು ಮಕ್ಕಳೇ. ಸೊ ಅವ್ರ ಬಗ್ಗೆ ದನಿ ಎತ್ತಬಾರ್ದು.
ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ವೀಕ್ಷಕರೇ, ಎಷ್ಟೋ ಬಾರಿ ಅನ್ಕೊಳ್ತೇನೆ ಈ ಚಾನೆಲ್ಗಳ ಬಗ್ಗೆ, ಈ ಗೋಧಿ ಮೀಡಿಯಾಗಳ ಬಗ್ಗೆ ಮಾತನಾಡಬಾರ್ದು. ತುಂಬಾ ಸರಿ ಥಿಂಕ್ ಮಾಡ್ತೇನೆ ನಾನು, ಈ ಗೋಧಿ ಮೀಡಿಯಾಗಳ ಬಗ್ಗೆ ಮಾತನಾಡಬಾರ್ದು, ಈ ವಾಟ್ಸಪ್ ಯೂನಿವರ್ಸಿಟಿ ಕಲ್ತಿರ್ತಕ್ಕಂಥವ್ರ ಬಗ್ಗೆ ಹೆಚ್ಚು ಮಾತನಾಡಬಾರ್ದು ಅಂತ. ಆದ್ರೂ ಕೂಡ ಅವರ ಮಾಡ್ತಕ್ಕಂಥ ಕೆಲಸಗಳಿಗೆ ಎಷ್ಟೇ ಕಂಟ್ರೋಲ್ ಮಾಡಿದ್ರು ಕೂಡ ಮಾತನಾಡದೆ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಪಬ್ಲಿಕ್ ಟಿವಿ ರಂಗನಾಥ್ ಇದಾರಲ್ಲ, ಈತ ಸೀನಿಯರ್ ಜರ್ನಲಿಸ್ಟ್. ನಿಜವಾಗಲೂ ಈತನಿಗೆ ಗೌರವವನ್ನು ಕೊಟ್ಟು ಮಾತಾಡ್ಬೇಕು ಅಂತ ಅನ್ಸದೇ ಇಲ್ಲ ನನಗೆಲ್ಲ, ಯಾವುದೇ ಪತ್ರಕರ್ತರಿಗೂ ಅನ್ಸಲ್ಲ. ಸಾಮಾನ್ಯವಾಗಿ ನೋಡಿ, ಕಾರಣ ಏನಂತಂದ್ರೆ ಈತ ಪತ್ರಿಕೋದ್ಯಮಕ್ಕೆ ಹೇಗ್ ಬಂದ್ನು, ಆ ಪತ್ರಕರ್ತ ಹೇಗಾದ್ನು, ಆ ಕನ್ನಡಪ್ರಭದಂತ ಪತ್ರಿಕೆಯಲ್ಲಿ ಎಡಿಟರ್ ಆಗಿ ಯಾಕೆ ಕೆಲಸ ಮಾಡಿದ್ನು ಆ ದೇವರಿಗೆ ಗೊತ್ತು. ಯಾಕೆಂದ್ರೆ ನೋಡಿ, ಸಿಂಪಲ್ ಆಗಿ ಹೇಳ್ಬೇಕಾದ್ರೆ ಈತ ಒಂದು ಕಾರ್ಯಕ್ರಮ ಮಾಡ್ತಾನೆ, ನೋಟ್ ನಿಷೇಧ ಆದಂತ ಸಂದರ್ಭದಲ್ಲಿ 2000 ರೂಪಾಯಿ ನೋಟ್ ಒಳಗಡೆ ಚಿಪ್ ಇದೆ ಅಂತ ಹೇಳ್ತಾನೆ. ಸಾಮಾನ್ಯ ಜ್ಞಾನ ಇರ್ತಕ್ಕಂಥ ಯಾವುದೇ ಚಾನೆಲ್ ಕೂಡ ಈ ಕಾರ್ಯಕ್ರಮವನ್ನು ಮಾಡಲ್ಲ. ಒಬ್ಬ ಯೂಟ್ಯೂಬರ್ ಕೂಡ ಈಗ ಇಂತಹ ಒಂದು ಕಾರ್ಯಕ್ರಮವನ್ನ ಈ ಮಟ್ಟಕ್ಕೆ ಇಳಿದು ಕಾರ್ಯಕ್ರಮವನ್ನ ಮಾಡಲ್ಲ. ಆಯ್ತಾ? ಅದರಲ್ಲೇ ಗೊತ್ತಾಗುತ್ತೆ ಇವನಿಗೆ ಎಷ್ಟು ಜ್ಞಾನ ಇದೆ, ಇವನಿಗೆ ಎಷ್ಟೊಂದು ತಿಳುವಳಿಕೆ ಇದೆ ಅಂತ. ಆಯ್ತಾ? ನಂತರ ಕೋವಿಡ್ ಸಂದರ್ಭದಲ್ಲಿ ಇಡೀ ದೇಶದ ಜನ, ಇಡೀ ರಾಜ್ಯದ ಜನ ಆರ್ಥಿಕ ಸಂಕಷ್ಟ ಸಿಕ್ಕಿ ನರಳ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಈತ ಒಂದು ಕಾರ್ಯಕ್ರಮವನ್ನ ಮಾಡ್ತಾನೆ, ಹೆಲಿಕಾಪ್ಟರ್ ಮನಿ. ನೋಡಿ, ಹೆಲಿಕಾಪ್ಟರ್ ಮನಿ ಅಂದ್ರೆ ಅರ್ಥನೇ ಗೊತ್ತಿಲ್ಲ ಈತನಿಗೆ. ಒಬ್ಬ ಸಾಮಾನ್ಯವಾಗಿ ಎಕನಾಮಿಕ್ಸ್ ಓದ್ತಕ್ಕಂಥ ಮೊದಲ ಬಿ ಏನು ಫಸ್ಟ್ ಇಯರ್ ಡಿಗ್ರಿ ಓದ್ತಿರ್ತಾನೆ, ಆ ಹುಡುಗ ಕೂಡ ಅದಕ್ಕೆ ಸ್ಪಷ್ಟವಾಗಿ ಹೇಳ್ತಾನೆ ಹೆಲಿಕಾಪ್ಟರ್ ಮನಿ ಅಂದ್ರೆ ಏನು ಅಂತ. ಆದ್ರೆ ಈ ಮೂರ್ಖ ಪತ್ರಕರ್ತನಿಗೆ ಅದು ಕೂಡ ಗೊತ್ತಿಲ್ಲ. ಹೆಲಿಕಾಪ್ಟರ್ ಮನಿ ಅಂದ್ರೆ ಹೆಲಿಕಾಪ್ಟರ್ ಬಂದು ಹಣವನ್ನ ಚೆಲ್ಲದು ಅಥವಾ ಹಣವನ್ನ ಹೆಚ್ಚದು. ನೀವು ಅದು ಹೇಳೋದೇ ಹೇಳ್ತಾನ ಆತ, ನೀವು ಸಿಕ್ಕಿದಷ್ಟು ಸೀರುಂಡೆ, ಸಿಕ್ಕಿದಷ್ಟು ಸೀರುಂಡೆ, ನೀವು ಬಾಚ್ಕೊಂಡ್ ಹಣ ಎಲ್ಲ ನಿಮ್ದೆ. ಅಲ್ಲ ರೀ, ಯಾವನಾದ್ರು ಪ್ರಪಂಚದಲ್ಲಿ ಇಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಹಣವನ್ನ ಚೆಲ್ಲತಕ್ಕಂತ ಒಂದು ಕಾನ್ಸೆಪ್ಟ್ ಇರ್ತಾ ಹೋಗ್ಲಿ. ಹೆಲಿಕಾಪ್ಟರ್ ಮನಿ ಅಂದ್ರೆ ಏನು? ಹೆಲಿಕಾಪ್ಟರ್ ಮನಿ ಅಂದ್ರೆ ಯಾವಾಗ ಭಾರತ ದೇಶ, ಯಾವುದೇ ದೇಶ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕತ್ತೆ, ಜನರು ಸಮಸ್ಯೆಯಲ್ಲಿರ್ತಾರೆ, ದುಡ್ಡಿರಲ್ಲ, ಅಂತಹ ಸಂದರ್ಭದಲ್ಲಿ ಬ್ಯಾಂಕ್ಗಳಿಗೆ ಹಣವನ್ನ ಫೀಡ್ ಮಾಡ್ತಕ್ಕಂಥದ್ದು, ಹೆಚ್ಚು ಹಣವನ್ನ ಹಾಕ್ತಕ್ಕಂಥದ್ದು, ಜೊತೆಗೆ RBI ಹೆಚ್ಚು ಹಣವನ್ನ ಮುದ್ರಿಸಿ ಚಲಾವಣೆಗೆ ಬಿಡ್ತಕ್ಕಂಥದ್ದು. ಅದ್ರ ಜೊತೆಗೆ ಇನ್ನೊಂದೇನು ಅಂದ್ರೆ, ಯಾರಿಗೆ ಸಂಕಷ್ಟದಲ್ಲಿದ್ದಾರೋ ಅಂತವರ ಬ್ಯಾಂಕ್ ಖಾತೆಗೆ ಹಣವನ್ನ ಸಹಾಯಧನದ ರೂಪದಲ್ಲಿ ನೀಡ್ತಕ್ಕಂಥದ್ದನ್ನ ಹೆಲಿಕಾಪ್ಟರ್ ಮನಿ ಅಂತ ಕರೀತಾರೆ. ಆದ್ರೆ ಈ ಪುಣ್ಯಾತ್ಮನಿಗೆ ಹೆಲಿಕಾಪ್ಟರ್ ಮನಿ ಅನ್ನೋ ಕಾನ್ಸೆಪ್ಟೇ ಗೊತ್ತಿಲ್ಲ. ಆದ್ರೆ ಈತ ಒಂದು ಬಹುದೊಡ್ಡ ಚಾನಲ್ಗೆ CEO, ಒಂದು ದೊಡ್ಡ ಪತ್ರಕರ್ತ, ಸೊಕಾಲ್ಡ್ ಎಲ್ಲ ನನಗೆ ಗೊತ್ತು, ನನ್ನಂತಹ ತತ್ವಜ್ಞಾನಿ ಮೇಧಾವಿ ಪ್ರಪಂಚದಲ್ಲಿ ಯಾರೂ ಇಲ್ಲ ಅಂತ ಹೇಳ್ಕೊಳ್ತಕ್ಕಂಥ ಈ ಮೂರ್ಖನಿಗೆ ಯಾವ ತರ ಬುದ್ಧಿ ಹೇಳದ್ರಿ? ಯಾವ ಭಾಷೆಯಲ್ಲಿ ಬೈಬೇಕು ಮಾರ್ರೆ? ಹೆಲಿಕಾಪ್ಟರ್ ಮನಿ ಅರ್ಥ ಗೊತ್ತಿಲ್ಲದೆ ಇದ್ದಂಥವನು. ಒಂದ್ ದೇಶದಲ್ಲಿ ಹಣವನ್ನ ಹೆಚ್ಚು ಮುದ್ರಿಸಿ ಹಣವನ್ನ ಬೇಕಾಬಿಟ್ಟಿ ಚೆಲ್ಲಿಬಿಟ್ರೆ ಆ ದೇಶದ ಆರ್ಥಿಕ ಸ್ಥಿತಿ ಏನಾಗುತ್ತೆ ಅನ್ನೋ ಒಂದು ಸಾಮಾನ್ಯ ಜ್ಞಾನ ಒಂದು ಹೈಸ್ಕೂಲ್ ಓದ್ತಾ ಇರ್ತ ಮಗು ಕೂಡ ಇರುತ್ತೆ, ಆ ದೇಶದ ಆರ್ಥಿಕ ಸ್ಥಿತಿ ಯಾವ ಹಂತಕ್ಕೆ ಹೋಗಿ ನಿಲ್ಲುತ್ತೆ ಆಗ ಅಂತ. ಅಂತ ಒಂದು ಸಾಮಾನ್ಯ ಜ್ಞಾನ ಇಲ್ಲದಂತ ಒಬ್ಬ ಪತ್ರಕರ್ತ ಬೇರೆಯವ್ರಿಗೆ ಬುದ್ಧಿ ಹೇಳಲಿಕ್ಕೆ ಬಂದು ಕೂರ್ತಾನೆ ಅದೊಂದು ಚಾನಲ್ ಅನ್ಸ್ಕೊಂಡು. ನೋಡಿ, ಈತ ಕನ್ನಡ ಪ್ರಭದಲ್ಲಿ ಹೇಗೆ ಎಂಟರ್ ಆಗಿದ್ನೋ ಗೊತ್ತಿಲ್ಲ. ಸುವರ್ಣ ಟಿವಿಯಲ್ಲಿ ಇದೇ ತರ ಮಾಡಿ ಅದ ಸುವರ್ಣ ಟಿವಿಯಲ್ಲಿ ಮಕಡೆ ಮಲಗಿಸ್ತೆ. ಆಗ ಸುವರ್ಣ ಟಿವಿಯಿಂದ ಕತ್ತಿರ್ದ ಹಾತಿಗೆ ತಳ್ಳಿದ್ರು ಈತನನ್ನ, ಕತ್ತಿರ್ದ ಹಾತಿಗೆ ತಳ್ಳಿದ್ರು. ಈತನ ಕಾಟವನ್ನ ಸಹಿಸ್ಕೊಳ್ಳಿಕ್ಕಾಗದೆ. ಇಂತಹ ಒಬ್ಬ ಏನು ಮೇಧಾವಿ ಮೊನ್ನೆ ನೋಡಿದ್ರೆ ನಾಗಲಕ್ಷ್ಮಿ ಚೌಧರಿ ಅವ್ರ ಬಗ್ಗೆ ಮಾತನಾಡ್ತಾನೆ. ಮಹಿಳಾ ಆಯೋಗದ ಅಧ್ಯಕ್ಷರಿದ್ದಾರಲ್ಲ ನಾಗಲಕ್ಷ್ಮಿ ಚೌಧರಿ ಅವ್ರಿಗೆ ಹೇಳ್ತಾರೆ, ನೀವು ಬೇರೆ ಯಾವ್ದಾದ್ರು ಪಕ್ಷದ ಜೊತೆ ಗುರುತಿಸ್ಕೊಂಬಿಡಿ, ಲೆಫ್ಟಿಸ್ಟ್ ಆಗ್ಬಿಟ್ರೆ. ಅಲ್ಲ ರೀ, ಅದೊಂದು ಸಾಂವಿಧಾನಿಕ ಹುದ್ದೆಯನ್ನ ಕಾಮನ್ ಸೆನ್ಸ್ ಇದೆಯಾ ನಿನಗೆ? ಒಂದು ಕಾಮನ್ ಸೆನ್ಸ್ ಇದೆಯಾ? ಆ ಮಹಿಳಾ ಆಯೋಗ ಇದೆಯಲ್ಲ, ಆ ಮಹಿಳಾ ಆಯೋಗ ಒಂದು ಸಾಂವಿಧಾನಿಕ ಹುದ್ದೆ. ಆ ಹುದ್ದೆಯಲ್ಲಿದ್ದಾಗ ಲೆಫ್ಟ್ ಅಥವಾ ರೈಟ್ ಯಾವುದು ಸಂಬಂಧ ಇಲ್ಲ ಅವರಿಗೆ. ಮಹಿಳೆಯರಿಗೆ ಆದಂತ ಅನ್ಯಾಯದ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಕ್ಕಂಥದ್ದು, ಅಂತವ್ರಿಗೆ ಶಿಕ್ಷೆಯನ್ನ ಕೊಡಿಸ್ತಕ್ಕಂಥದ್ದು ಆ ಒಂದು ಆಯೋಗದ ಕೆಲಸ. ಅದ್ ಯಾರೇ ಆಗಿರ್ಲಿ ಅಂತವ್ರ ವಿರುದ್ಧ ತನಿಖೆ ಮಾಡ್ಲಿಕ್ಕೆ, ತನಿಖೆ ಮಾಡಿಸ್ಲಿಕ್ಕೆ ಮುಂದಾಗ್ತಕ್ಕಂಥದ್ದೇ ಮಹಿಳಾ ಆಯೋಗದ ಕೆಲಸ. ಅವ್ರ ಕೆಲಸವನ್ನು ಅವ್ರು ನಿಯತ್ತ ಮಾಡ್ತಾವ್ರೆ, ನಿನ್ ರೀತಿ ಬೂಟ್ ನೆಕ್ತಾ ಇಲ್ಲ. ನೀನು ಕೆಲಸ ಮಾಡ್ಬಿಡು. ನೋಡಿ, ಪ್ರತಾಪ್ ಸಿಂಹ ಇದ್ದ, ಪ್ರತಾಪ್ ಸಿಂಹ ಇದ್ದಾಗಲೂ ಕೂಡ ಅವನ ವಿರುದ್ಧ ನಾವು ಪತ್ರಿಕೆಯಲ್ಲಿ ಬರ್ದಿದ್ವಿ, ಪ್ರತಾಪ್ ಸಿಂಹ ಕೂಡ ಹೀಗೆ ಬೂಟ್ ನೆಕ್ತಾ ಇದ್ದಾನೆ ಅಂತ. ಆತ ಅದನ್ನ ಕೊನೆಗೆ ಒಪ್ಕೊಂಡು ವಾಪಸ್ ಹೋಗಿ ಅಲ್ಲಿ ಟಿಕೆಟ್ ಆಗ್ಬಿಟ್ಟ ಒಂದು ಆ ಪಾರ್ಟಿಗೆ ಹೋಗಿ. ನೀನು ಅದೇ ಕೆಲಸ ಮಾಡು, ಹೋಗು. ನಿಂದ ಯಾವ್ದು ಯಾವ ಒಂದು ಸಿದ್ಧಾಂತ ಇದೆಯಲ್ಲ, ಆ ಒಂದು ಅನ್ರಿಜಿಸ್ಟರ್ಡ್ ಸಂಸ್ಥೆ, ಅದು ರಿಜಿಸ್ಟರ್ಡ್ ಆಗಿಲ್ಲ. ಮೊನ್ನೆ ಅವದ್ರ ಇವರೇ ಹೇಳಿದ್ದಾರೆ ನಮ್ಮ ಸಂಸ್ಥೆ ರಿಜಿಸ್ಟರ್ಡ್ ಆಗಿಲ್ಲ ಅಂತ. ಆ ಸಂಸ್ಥೆ ಒಳಗಡೆ ಹೋಗಿ ಸೇರ್ಕೋ, ಚಡ್ಡಿ ಹಾಕೋ, ಚಡ್ಡಿ ಹಾಕೊಂಡು ನಿಂತ್ಕೊಂಡು ಸಲ್ಯೂಟ್ ಮಾಡು. ಅದು ಆಗ್ಲಿಲ್ವಾ, ಕೊನೆ ಪಕ್ಷ ಹೋಗಿ ಮೋದಿ ಹತ್ರ ಹೋಗಿ ಮೋದಿ ಬೂಟ್ ನೆಕ್ಕು. ಯಾರು ಬೇಡ ಅಂತಾರೆ? ನಾವೇನು ಇಟ್ಕೊಂಡಿದೀವ? ಅದೆಲ್ಲ ಬಿಟ್ಟು ಪತ್ರಕರ್ತರ ವೇಷ ಹಾಕೊಂಡು ಯಾಕ್ರಿ ಕೂತ್ಕೊಂಡು ಸುಮ್ಮನೆ ಏನು ಗೊತ್ತಿಲ್ಲದೆ ವಾಟ್ಸಪ್ ಯೂನಿವರ್ಸಿಟಿ ಓದಿರೋ ತರ ಇಲ್ಲದೆ ಅದನ್ನೆಲ್ಲ ಮಾತನಾಡ್ತಾ ಕೂರ್ತೀರ? ನಿನ್ಗೊಂದ್ ಚೂರಾದ್ರೂ ಕಾಮನ್ ಸೆನ್ಸ್ ಇದ್ರೆ, ನೀನು 2000 ರೂಪಾಯಿ ನೋಟ್ ಒಳಗಡೆ ಚಿಪ್ ಇದೆ ಅಂತ ಹೇಳ್ತಿರಲ್ಲ, ಈ ದೇಶದ ಯಾವ ಪತ್ರಕರ್ತ ಕೂಡ ಅದನ್ನ ಮಾಡ್ಲಿಲ್ಲ. 2000 ರೂಪಾಯಿ ಒಳಗಡೆ ಚಿಪ್ ಇದೆ ಅಂತ ಈ ದೇಶದ, ಇಡೀ ದೇಶದ, ರಾಜ್ಯದಲ್ಲಿ ಹೇಳ್ತಾ ಇಲ್ಲ, ಇಡೀ ದೇಶದ ಒಬ್ಬ ಸಣ್ಣ ಪತ್ರಕರ್ತ, ನಿನ್ನ ಪತ್ರಕರ್ತ ಕೂಡ ನಿನ್ನ ಮಾತನ್ನ ಒಪ್ಲಿಲ್ಲ, ಇದು ಸಾಧ್ಯ ಇಲ್ಲ ಅಂತಾನೆ ವಾದ ಮಾಡಿದ್ರಿ ಎಲ್ಲರೂ. ನಂತರ ನೀನ್ ಮಾಡಿದ ಹೆಲಿಕಾಪ್ಟರ್ ಮನಿ ಅನ್ನೋ ಕಾರ್ಯಕ್ರಮ, ಆ ಕಾರ್ಯಕ್ರಮವನ್ನ ವಿರೋಧಿಸಿ ಕನ್ನಡದ ವಿಜಯ ಕರ್ನಾಟಕ ಪತ್ರಿಕೆ ಇರ್ಬೋದು, ಪ್ರಜಾವಾಣಿ ಇರ್ಬೋದು, ಮತ್ತೆ TV9 ಅವ್ರು ಇರ್ಬೋದು, ಪ್ರತಿ ಒಂದು ಪತ್ರಿಕೆಯಲ್ಲಿ ಪ್ರತಿಯೊಂದು ಮಾಧ್ಯಮದಲ್ಲೂ ಕೂಡ ನಿನ್ನ ಮಾನವನ್ನ ಹರಾಜಾಕಿದ್ರು.
ಆದ್ರೂ ಕೂಡ ಮಾನ ಮರ್ಯಾದೆ ಇಲ್ಲದೆ ಕೂತ್ಕೊಂಡು ಅದ್ರೊಳಗೆ ಬಾಯಿಗೆ ಬಂದಂಗೆ ಮಾತನಾಡ್ತೀಯ ನೀನು. ನಿನ್ ಯೋಗ್ಯತೆಗೆ ನಿನ್ಗೆ ಗೊತ್ತಿಲ್ಲ ಏನ್ ಕಾರ್ಯಕ್ರಮ ಮಾಡ್ತಾ ಇದೀನಿ ನಾನು, ನಾನು ಹೇಳ್ತಾರೆ ಸರಿನಾ ತಪ್ಪಾ ಅಂತ. ಆದ್ರೆ ಪ್ರತಿಯೊಂದು ವಿಚಾರವನ್ನು ನಾನು ಮಹಾನ್ ಮೇಧಾವಿ, ನನ್ನಷ್ಟು ತಿಳಿದವರೇ ಇಲ್ಲ ಅಂತ ಎಕ್ಸ್ಪ್ಲನೇಷನ್ ಕೊಡಕ್ ಹೋಗ್ತೀಯ. ಕೊಟ್ರೆ ಎಕ್ಸ್ಪ್ಲನೇಷನ್ ಯಾವ್ದಾದ್ರು ಸರಿ ಇರುತ್ತೆ ನೀನು. ಅದ್ ಕೊಟ್ಟ ನಂತರ ಅದನ್ನ ಚೆಕ್ ಮಾಡಿದ್ರೆ ಎಲ್ಲವೂ ಕೂಡ ಫೇಕೆ, ಸುಳ್ಳೆ. ಅದ್ಬಿಡು, ನಿಮ್ಮ ಇದ್ರವ್ರಿಗೆ ಅದು ಸುಳ್ಳು ಹೇಳ್ತಕ್ಕಂಥದ್ದು ಒಂದ್ ರೀತಿ ಮನೆ ದೇವ್ರಿದ್ದಾಗೆ ನಿಮಗೆ, ಅದೇನು ಮಾಡುವಂತಿಲ್ಲ. ಮಾತೆತ್ತಿದ್ರೆ ಸುಳ್ಳು ಬಿಟ್ರೆ ನಿಜವನ್ನ ಹೇಳ್ತಕ್ಕಂಥ ತಾಕತ್ತು ಇಲ್ಲ, ದಮ್ಮು ಇಲ್ಲ ನಿಮಗೆ, ಆಯ್ತಾ? ಹಾಗಾಗಿ ಸುಳ್ಳನ್ನೇ ನಿಮ್ ಮುಂದಿಟ್ಕೊಂಡು ಕೂತ್ಕೊಳ್ತೀರಾ. ಈಗ ಹೋಗಿ ಆ ನಾಗಲಕ್ಷ್ಮಿ ಚೌಧರಿ ಅವರು ಮಾಡಿರ್ತಕ್ಕಂಥ ತಪ್ಪಾದ್ರೂ ಏನು, ಅವ್ರ ವಿರುದ್ಧ ಮಾತನಾಡಿದ್ಯಲ್ಲ ನೀನು, ಅವ್ರ ವಿರುದ್ಧ ಕಾರ್ಯಕ್ರಮ ಮಾಡ್ತೀಯಲ್ಲ, ದೊಡ್ಡ ಊರಂಗೆ ಅಲ್ಲಿ ಹೇಳ್ತೀಯಲ್ಲ, ಏನೋ ಅಲ್ಲಿ ಹೋಗಿ ಬಕೆಟ್ ಹಿಡಿದಿದ್ಯಾ? ಎಷ್ಟು ಕೋಟಿ ಬಂದಿತ್ತು ಅಲ್ಲಿಂದ ನಿನಗೆ? ಎಷ್ಟು ಬಂದಿತ್ತು? ಎಷ್ಟನ್ನ ಕಾಣಿಕೆಯನ್ನು ಸ್ವೀಕರಿಸಿದ್ದೆ ಹೋಗಿ ಅಲ್ಲಿ? ಸೌಜನ್ಯ ಹೆಣ್ಮಗಳಲ್ವಾ? ಹಿಂದೂ ಹೆಣ್ಮಗಳಲ್ವಾ ಸೌಜನ್ಯ? ಸೌಜನ್ಯ ವಿರುದ್ಧ ಮಾಡ್ತಿರ್ತಕ್ಕಂಥ ತನಿಖೆ ಸರಿ ಇಲ್ಲ, SIT ನಡೆಸ್ತಕ್ಕಂಥ ತನಿಖೆ ಸರಿ ಇಲ್ಲ ಅಂತ ಅದನ್ನ ಸರಿಯಾದ ರೀತಿಯಲ್ಲಿ ನಡೆಸಿ ಅಂತ ಪತ್ರವನ್ನ ಬರೆದ್ರೆ ನಿನಗೆ ಯಾಕಪ್ಪ ಉರಿ? ನಿನಗೆ ಯಾಕೆ ಉರಿ? ನೀನೇನಾದ್ರೂ ಅವ್ರಲ್ಲಿದ್ದೀಯಾ? ಅಥವಾ ಅಲ್ಲಿ ಹೋಗ್ಬಿಟ್ಟು ಏನಾದ್ರು ಕಾಲಿಗೆ ಬಿದ್ದು ಅವ್ರದ್ದು ಒಂಚೂರು ನೆಕ್ಕಿ ಕಪ್ಪ ಕಾಣಿಕೆಯನ್ನ ತಗೊಂಡ್ ಬಂದಿದ್ದೀಯಾ? ನಿನ್ನ ದನಿಮಣಿಗಳಿದ್ದಾರಲ್ಲ, ದನಿ ಮಣಿಗಳ ಹತ್ರ ಹೋಗಿ ಏನು ಕಪ್ಪ ಕಾಣಿಕೆ ಇಸ್ಕೊಂಡ್ ಬಂದಿದ್ದೀಯಾ ನೀನು? ನಿಮ್ಮ ಅಲ್ಲ, ನೀವೆಲ್ಲರೂ ಇದೇ ತರ ಆದ್ರಲ್ಲ ಅಂತ. ಇದು ಲಂಕೇಶ್ ಅಂತವ್ರಿದ್ದಂತ, ಲಂಕೇಶ್ ಅಂತ ಮಹಾನ್ ಪತ್ರಕರ್ತರು ಹುಟ್ಟಿ ಬೆಳೆದಂತ ರಾಜ್ಯ, ಆಯ್ತಾ? ಇಲ್ಲಿ ನಿನ್ನಂತ ಪತ್ರಕರ್ತರಿದ್ದೀರಲ್ಲ, ನಿಜವಾಗ್ಲೂ ಪತ್ರಿಕೋದ್ಯಮಕ್ಕೆ ನಾಚಿಕೆಗೇಡು, ಪತ್ರಿಕೋದ್ಯಮಕ್ಕೆ ಅಸಹ್ಯ ನೀವು. ದಯವಿಟ್ಟು ನಿನಗೆ ಅಷ್ಟೇ ಹೋಗು, ಅಲ್ಲೇ ಸೇರ್ಕೋ. ಅಲ್ಲಿ ಹೋಗೋದ್ರೊಳಗಡೆ ಇಟ್ಕೊಂಡು ಅವ್ರ ಪರವಾಗಿ ಮಾತನಾಡು, ವೇಷ ಹಾಕು, ಕೂನಿ, ಯಾವನ್ ಬೇಡ ಅಂತ ಹೇಳ್ತಾನೆ ನಿನಗೆ? ಯಾವನ್ ಬೇಡ ಅಂತ ಹೇಳ್ತಾನೆ ನಿನಗೆ? ಅಲ್ಲಿ ಒಂದು ಹೆಣ್ಮಕ್ಳ, ಎರಡು ಹೆಣ್ಮಕ್ಳ, ಅಲ್ಲಿ ಕಣ್ಮರೆಯಾದಂತ ಹೆಣ್ಮಕ್ಳುಗಳ ಕಥೆ ಏನು? ಅವ್ರ ಬಗ್ಗೆ ಮಾತನಾಡು. ಆಸ್ ಎ ಜರ್ನಲಿಸ್ಟ್ ಅವ್ರ ಬಗ್ಗೆ ಮಾತನಾಡು. ಇದು ನಿನ್ನೆ ಮೊನ್ನೆ ಆಗಿರ್ತಕ್ಕಂಥದ್ದಲ್ಲ. ಲಂಕೇಶ್ ಪತ್ರಿಕೆಯಲ್ಲಿ ಬರ್ತಾರೆ 2003ರಲ್ಲಿ ಸಂಚಿಕೆ. ನಿನ್ಗೇನ ಅರ್ಥ ಆಗಿರೋ, ನೀನ್ ಪತ್ರಿಕೋದ್ಯಮದಲ್ಲಿ ಇದ್ದೆ ಆಗ, ನೀನು I think Kannada ಪ್ರಭದಲ್ಲಿ ಇದ್ದೆ ಅನ್ಕೊಳ್ತೀನಿ ನಾನು 2003ರಲ್ಲಿ. ಆಗ ನೀನು ಲಂಕೇಶ್ ಪತ್ರಿಕೆಯನ್ನ ಓದಿದ್ರೆ ನೆನಪು ಮಾಡ್ಕ. ಲಂಕೇಶ್ ಪತ್ರಿಕೆಯಲ್ಲಿ ಸ್ಪಷ್ಟವಾಗಿ ಬರೀತಾರೆ ಧರ್ಮಸ್ಥಳ ಹಗರಣದ ಬಗ್ಗೆ, ಪ್ರಕರಣಗಳ ಬಗ್ಗೆ. ಲಂಕೇಶ್ ನಿನ್ ರೀತಿ ಎಲ್ಲೂ ಕೂಡ ಕಚಡವನ್ನು ತಿಂದವರಲ್ಲ, ನಿನ್ ರೀತಿ ಇನ್ನೊಬ್ರು ಕೊಟ್ಟ ದುಡ್ಡಲ್ಲಿ ಪತ್ರಿಕೆಯನ್ನು ನಡೆಸ್ತವ್ರಲ್ಲ, ಇನ್ನೊಬ್ರು ಯಾರೋ ಹಣ ಕೊಡ್ತಾರೆ ಅಂತ ಹೇಳ್ಬಿಟ್ಟು ತನ್ನ ಸಿಬ್ಬಂದಿಗಳನ್ನ ಬ್ಲಾಕ್ ಮೇಲ್ ಮಾಡ್ಲಿಕ್ಕೆ ಕಳಿಸ್ತವ್ರಲ್ಲ ನಿಂತರ. ಕೊನೆಗೆ ನನ್ನ ಸಿಬ್ಬಂದಿಗಳೇ ಅಲ್ಲ ಅಂತ ಹೇಳಿದವರಲ್ಲ ಲಂಕೇಶ್, ಆಯ್ತಾ? ಇಡೀ ರಾಷ್ಟ್ರ ಮೆಚ್ಚಕ್ಕಂತ ಒಬ್ಬ ಪತ್ರಕರ್ತ ಅಂದ್ರೆ ಅದು ಲಂಕೇಶ್ ಅವರು. ಅವರು ಕೂಡ ಬರ್ದಿದ್ರು 2012-13ರಲ್ಲಿ ಗೌರಿ ಲಂಕೇಶ್ ಬರೀತಾರೆ. ನಿಂತರ ಭಿಕ್ಷೆ ಬೇಡದವರಲ್ಲ ಅವರು, ಬೇರೆಯವ್ರ ಚಾನೆಲ್ ನಡೆಸ್ಲಿಕ್ಕೋ ಅಥವಾ ಪತ್ರಿಕೆ ನಡೆಸ್ಲಿಕ್ಕೋ.
ನಿಂತರ ಏನು ಭಿಕ್ಷೆ ಬೇಡೋ ಅಥವಾ ಒಂದು ಪಕ್ಷದ ಬೂಟ್ ಬೇಕೋ ಪತ್ರಿಕೋದ್ಯಮವನ್ನು ನಡೆಸ್ತವ್ರಲ್ಲ ಅವರು, ಆಯ್ತಾ? ಇವತ್ತು ಹಾಸನಲ್ಲಿ ವಿಜಯಲಕ್ಷ್ಮಿ ಶಿಬ್ರೂರ್ ನಿಲ್ತಾರೆ. ಅಂತಹ ಪತ್ರಕರ್ತರು ಈ ದೇಶದಲ್ಲಿ ಇದ್ರು, ಈ ರಾಜ್ಯದಲ್ಲಿದ್ರು. ಆದ್ರೆ ನಿನ್ನಂತ ಕೊಳಕು ಪತ್ರಕರ್ತರು ಯಾರಿಗ್ ಮಾದರಿ ಆಗ್ತೀರಾ? ನಾವೆಲ್ಲ ಲಂಕೇಶ್ ಅವ್ರನ್ನ ನೋಡ್ಕೊಂಡು ಬೆಳೆದವರು. ಪತ್ರಿಕೋದ್ಯಮಕ್ಕೆ ಬರ್ಬೇಕಾದ್ರೆ ಲಂಕೇಶ್ ಅವ್ರು ನೋಡ್ಕೊಂಡು ಪತ್ರಿಕೋದ್ಯಮಕ್ಕೆ ಬರ್ಬೇಕು, ಲಂಕೇಶ್ ಪತ್ರಿಕೆಯನ್ನು ಓದ್ಕೊಂಡು ಪತ್ರಿಕೋದ್ಯಮಕ್ಕೆ ಬಂದವರು. ನಿನ್ನಂತವ್ರನ್ನ ನೋಡಿದಂತ ಮುಂದಿನ ಜನರೇಷನ್ ಏನಾಗ್ತಾರೆ? ನಿಮ್ ರೀತಿಯ ಬೂಟ್ ಲೆಕ್ಕ ಕೆಲಸವನ್ನ ಮಾಡ್ತಾರೆ. SIT ಸರಿಯಾಗಿ ತನಿಖೆಯನ್ನ ಮಾಡ್ತಾ ಇಲ್ಲ ಅಂತ ಪತ್ರ ಬರೆಯೋದ್ರ ತಪ್ಪೇನಿದೆ? ನೀನ್ ಯಾಕೆ ಹುಡ್ಕತಾ ಇದೀಯಾ ಅದಕ್ಕೆ? ನೀನ್ ಯಾಕೆ ಹುಡ್ಕತಾ ಇದೀಯಾ? ಇನ್ನೂ ಒಂದು ಮಾತಾಡ್ತೀಯ, ಅಯ್ಯೋ ಇತಿಹಾಸದಲ್ಲಿ SIT ಅನ್ನ ಇಂತಂದಕ್ಕೆ ರಚನೆ ಮಾಡಿರ್ಲಿಲ್ಲ ಅಂತ. ನಿನಗೆ ಸ್ವಲ್ಪ ನಾನು ಒಬ್ಬ ಪತ್ರಕರ್ತನಾಗಿದ್ರೆ ಒಮ್ಮೆ ಯೋಚನೆ ಮಾಡು. ಪ್ರಜ್ವಲ್ ರೇವಣ್ಣ ಪ್ರಕರಣ ಆಯ್ತಲ್ಲ, ಆಗ ಏನೋ ನೇಮಕ ಮಾಡಿದ್ರು? SIT ರಚನೆ ಮಾಡಿದ್ರು, ಬೇರೆ ನೇಮಕ ಮಾಡಿದ್ರ, ರಚನೆ ಮಾಡಿದ್ರ? SIT ರಚನೆ ಮಾಡಿ SIT ತನಿಖೆ ಮಾಡಿದ್ದು. ಇಷ್ಟು ಇಷ್ಟು ಬೇಗ ನಡೆದಿರ್ತಕ್ಕಂಥ ಒಂದು ಘಟನೆ ನಿನಗೆ ಗೊತ್ತಿಲ್ಲ ಅಂದ್ರೆ ನೀನ್ ಯಾವ ಸೀಮೆ ಪತ್ರಕರ್ತ ಮಾರಾಯ? ಯಾವ ಸೀಮೆ ಜರ್ನಲಿಸ್ಟ್ ನೀನು? ನಾಚಿಕೆ ಆಗಲ್ವಾ? ನಿನ್ನಂತ ಒಬ್ಬ ನೀನು ದೊಡ್ಡ ಪತ್ರಕರ್ತ ಅಂತ ಹೇಳ್ಕೊಂಡು ಕೂತ್ಕತಿಯಲ್ಲ ಬಂದ್ಬಿಟ್ಟು. ನಿನಗೆ ಒಂದು ಸಾಮಾನ್ಯ ಜ್ಞಾನ ಕೂಡ ಇಲ್ಲ. ಒಬ್ಬ ವಾಟ್ಸಪ್ ಯೂನಿವರ್ಸಿಟಿ ಅವನು ನಿನ್ಕಿಂತ ಜಾಸ್ತಿ ತಿಳ್ಕೊಂಡಿರ್ತಾನೆ. ಯೂನಿವರ್ಸಿಟಿಯಲ್ಲಿ ಜರ್ನಲಿಸಂ ಮಾಡಿದಂತ ನಮ್ಮಂತವ್ರನ್ನ ಬಿಟ್ಬಿಡು, ವಾಟ್ಸಪ್ ಯೂನಿವರ್ಸಿಟಿ ಓದಿರ್ತಾನಲ್ಲ ಅವನಿಗೂ ಕೂಡ ನಿನಕ್ಕಿಂತ ಹೆಚ್ಚು ಜ್ಞಾನ ಇರುತ್ತೆ, ನಿನಕ್ಕಿಂತ ಹೆಚ್ಚು ತಿಳಿದಿರ್ತಾನೆ, ಆಯ್ತಾ? ಸುಳ್ಳನ್ನ ಇನ್ನೊಬ್ರನ್ನ ಯಾರನ್ನೋ ಸಮರ್ಥಿಸ್ಲಿಕ್ಕೆ, ಯಾವುದೋ ಜಾತಿಯನ್ನ ಸಮರ್ಥಿಸ್ಲಿಕ್ಕೆ, ಯಾವುದೋ ಮತವನ್ನ, ಯಾವುದೋ ಧರ್ಮವನ್ನ ಸಮರ್ಥಿಸ್ಲಿಕ್ಕೆ ಸುಳ್ಳುಗಳನ್ನ ಹರಡೋ ಕೆಲಸವನ್ನ ಮಾಡ್ಬೇಡ. ಸುಳ್ಳುಗಳನ್ನ ಹರಡೋ ಕೆಲಸವನ್ನ ಮಾಡು. ಇವತ್ತು ನಿನ್ನದಲ್ಲ, ನಿನ್ನ ಬಗ್ಗೆ ಮಾತನಾಡ್ಲಿಕ್ಕೆ ಅಸಹ್ಯ ಅನ್ಸುತ್ತೆ. ನೀನೊಬ್ಬ ಪತ್ರಕರ್ತನಾಗಿದೆಯಾ ಅಂತ ಹೇಳ್ಕೊಳ್ಳಿಕ್ಕೆ ನಮಗ್ ಪತ್ರಕರ್ತರು ಅನ್ನೋದು ಬೇಸರ ಆಗುತ್ತೆ ನಿನ್ನ ಹೆಸರು ಹೇಳ್ಕೊಂಡು, ಆಯ್ತಾ? ಪತ್ರಕರ್ತನಾಗಿದ್ದವನು ಕೊನೆ ಪಕ್ಷ, ಒಬ್ಬ ಜರ್ನಲಿಸ್ಟ್ ಆಗಿದ್ದವನಿಗೆ ಕೊನೆಯ ಪಕ್ಷ ಸೌಜನ್ಯ ಇರುತ್ತೆ, ಆಯ್ತಾ? ನಾನು ಏನ್ ಮಾಡ್ತಾ ಇದ್ದೀನಿ ಅಂತ. ನೀನ್ ಬಿಡು, ರಾಜಕಾರಣವಾಗಿ ಏನೇನೋ ಮಾಡದೆ, ಆ ಒಂದು ಇದ್ರ ಬಗ್ಗೆ ಎಲ್ಲ ಮೋದಿಯನ್ನ ಅಟ್ಟಿಕೇರಿಸ್ಬೇಕು ಅನ್ನೋ ಕಾರಣಕ್ಕೆ ಸುಳ್ಳನ್ನ ಹೇಳಬಾರ್ದನ್ನೆಲ್ಲ ಹೇಳ್ತಾ ಬಂದೆ. ಈಗ ನೋಡಿದ್ರೆ ಧರ್ಮಸ್ಥಳದ ವಿಚಾರಕ್ಕೆ ಬಂದು ಅಲ್ಲಿ ಸುಳ್ಳನ್ನ ಸೃಷ್ಟಿ ಮಾಡಿ ನಾಗಲಕ್ಷ್ಮಿ ಚೌಧರಿ ವಿರುದ್ಧ ಮಾತನಾಡ್ಲಿಕ್ಕೆ ಪ್ರಯತ್ನವನ್ನ ಪಡ್ತೀಯ. ಹಾಗಾದ್ರೆ ಲೆಫ್ಟಿಸ್ಟ್ ಆದ್ರೆ ಯಾವ ಪಕ್ಷ ಸೇರ್ಕೆ ಬಿಡು ಅಂತ ಹೇಳ್ತೀಯಲ್ಲ ನೀನು. ನಿನಗೆ ನೀನು ಕೆಲಸ ಮಾಡಪ್ಪ, ನೀನು ಬಿಡು, ನೀನು ಹೋಗ್ಬಿಟ್ಟು ರೈಟಿಸ್ಟ್ ಅಥವಾ ಇನ್ನೊಂದು ಏನೋ ಆಗಿದ್ರೆ ಹೋಗ ಸೇರ್ಕ. ನಿನಗೋಸ್ಕರ ಸಂಘ ಇದೆ, ರಿಜಿಸ್ಟರ್ಡ್ ಆಗದೆ ಇರ್ತಕ್ಕಂಥ ಸಂಘದಲ್ಲಿ ಕಾಯ್ತಾ ಇದ್ದಾರೆ. ನಿನ್ನಂತ ಒಬ್ಬ ಸುಳ್ಳು ಪುರ್ತನ್ನ, ಸುಳ್ಳು ಸುಳ್ಳು ಹೇಳ್ತಕ್ಕಂಥವ್ರನ್ನ, ಇಂತಹ ಸುಳ್ಳು ಆಡ್ತಕ್ಕಂಥ ಒಬ್ಬನ್ನ ಅವ್ರಿಗೆ ಬೇಕಾಗಿದೆ, ಅವ್ರಿಗೆ ಹೋಗಲ್ ಸೇರ್ಕ. ಅದು ಇಲ್ವಾ, ಇಷ್ಟು ವರ್ಷ ಮೋದಿಯನ್ನ ಒಗ್ಲಿ ಒಗ್ಲಿ ಅಟ್ಟಿಕ್ಕೇರ್ಸಿದ್ಯಾ, ಹೋಗಿ ಮೋದಿ ಕಾಲಿಗೆ ಬೀಳು. ಇವರು ಪ್ರತಾಪ್ ಸಿಂಹ ಬೆತ್ತಲೆ ಜಗತ್ತು ಅಂತ ಪುಸ್ತಕ ಬರ್ದ, ಆಯ್ತಾ? ಆಮೇಲೆ ಕಾಲಂ ಬರ್ದ, ಅದ್ರ ಇಲ್ಲ ಸುಳ್ಳು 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 ಸುದ್ದಿಗಳನ್ನೇ ಬರಿತಾ ಬಂದ. ಕೊನೆಗೆ ಹೇಗೋ ಮೋದಿ ಕಾಲಿಗೆ ಇಟ್ಕೊಂಡು ಅವನನ್ನ ಕೇವಲ 2 ವರ್ಷ 2 ಟರ್ಮಿಗೆ MP ಮಾಡಿದ್ರು. ನೀನು ಹಾಗೆ ಮಾಡಪ್ಪ, ಹೋಗು ಮೋದಿ ಕಾಲಿಗೆ ಬೀಳು, ಒಂದು MPನೋ MLAನೋ ಅಥವಾ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ತಗೊಂಡು ಹೊರಗಡೆ ಕೂತ್ಕೋ. ಯಾಕೆ ಬಂದು ಪತ್ರಿಕೋದ್ಯಮದಲ್ಲಿ ಇಟ್ಕೊಂಡು ಜನರಿಗೆ ಇಲ್ಲದೆ ಇರೋ ಸುಳ್ಳು ಹೇಳಿ ಇಲ್ಲದೆ ಇರೋದನ್ನೆಲ್ಲ ಹರಡಿಸ್ತೀಯ?
ಆಯ್ತಾ? ಯಾಕೆಂತಂದ್ರೆ ಅಲ್ಲಿ ಸತ್ತವರು ಒಬ್ರು ಇಬ್ರಲ್ಲ, ಅಲ್ಲಿ ಕಣ್ಮರೆ ಆದಂತ ಹೆಣ್ಮಕ್ಳು ಒಬ್ರು ಇಬ್ರಲ್ಲ. ನಾನು ಅಲ್ಲಿ ಅವರು ಮಾಡಿದ್ದಾರೋ ಇನ್ನೊಬ್ರು ಮಾಡಿದ್ದಾರೋ ಅನ್ನೋ ವಿಚಾರವನ್ನ ಚರ್ಚೆ ಮಾಡ್ತಾ ಇಲ್ಲ. ಆದ್ರೆ ಅಲ್ಲಿ ಕಣ್ಮರೆ ಆದಂತ ಹೆಣ್ಮಕ್ಳು ಎಲ್ಲಿಗೆ ಹೋದ್ರು? ಅಲ್ಲಿ ವೇದವಲ್ಲಿ ಸತ್ಲ, ವೇದವಲ್ಲಿ ಕಥೆ ಏನಾಯ್ತು? ಆಯ್ತಾ? ಅವರೆಲ್ಲ ಏನಾದ್ರು? ಮಾವುತರ ಕೇಸ್ ಏನಾಯ್ತು? ಇದಕ್ಕೆ ಬೇಕಲ್ವಾ? ಈಗ ನೋಡ್ರಿ, ಈಗ ಒಂದು ಪ್ರಕರಣ ಆಯ್ತು ಅಂತ ಇಟ್ಕೊಳ್ಳಿ. ನೀವು ಯಾವುದೇ ಒಂದು ಏರಿಯಾ, ಆ ನಿಮ್ಮ ಏರಿಯಾದ ಒಂದು ಪ್ರಕರಣ ಆದ್ರೆ ಪೊಲೀಸರು ಅದನ್ನ FIR ದಾಖಲಿಸ್ತಾರೆ. ಒಬ್ಬ ವ್ಯಕ್ತಿಯನ್ನ ಅರೆಸ್ಟ್ ಮಾಡಿ ಈತನೇ ಆ ಕೇಸನ್ನ ಮಾಡಿದ್ದು ಅಂತೇಳಿ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೆ. ಆ 10 ಜನರನ್ನ ಪ್ರೊಡ್ಯೂಸ್ ಮಾಡಿದ್ರೆ 4 ಕೇಸ್ಗಳು ಬಿದೋಗ್ಬೋದು. ಆದ್ರೆ 6 ಜನಕ್ಕೆ ಶಿಕ್ಷೆ ಹಾಗೆ ಆಗತ್ತೆ, ಆ ಕೇಸು ಸಕ್ಸಸ್ ಆಗೇ ಆಗುತ್ತೆ. ಆದ್ರೆ ಧರ್ಮಸ್ಥಳ ಪ್ರಕರಣದಲ್ಲಿ ಏನಾಗ್ತಾ ಇದೆ ಅಂದ್ರೆ, ನೀವು 10 ಕೇಸ್ ದಾಖಲಾದ್ರೆ 10 ಕೇಸು ಕೂಡ ಬಿದೋಗ್ತಾ ಇದೆ, 10 ಕೇಸ್ಗೂ ಕೂಡ ಸರಿಯಾದ ಅಪರಾಧಿಯನ್ನ ಬಂಧಿಸ್ತಾ ಇಲ್ಲ. ಅವ್ರು ಎಲ್ಲೋದ್ರು? ನಮ್ಮ ಪ್ರಶ್ನೆ ಅಂದ್ರೆ ಅವ್ರು ಎಲ್ಲೋದ್ರು, ಅವ್ರು ಏನಾದ್ರು? ಹಾಗಾದ್ರೆ ಸೌಜನ್ಯನ ಯಾರೂ ರೇಪ್ ಮಾಡ್ಲಿಲ್ಲ ಅಂದ್ರೆ ಸೌಜನ್ಯ ಅವಳಿಗೆ ಅವಳೇ ರೇಪ್ ಮಾಡ್ಕೊಂಡ್ಲಾ? ಅವಳಿಗೆ ಅವಳೇ ಅವಳ ಖಾಸಗಿ ಅಂಗಕ್ಕೆ ಮಣ್ಣನ್ನು ತುಂಬ್ಕೊಂಡ್ಲಾ? ಏನಪ್ಪ ರಂಗ, ನೀನ್ ಮಹಾನ್ ದೊಡ್ಡ ಪತ್ರಕರ್ತ ಅಲ್ಲ, ಅಷ್ಟೊಂದು ವರ್ಷ ಕನ್ನಡಪ್ರಭದಲ್ಲಿ ಸಂಪಾದಕನಾಗಿ ಕೆಲಸ ಮಾಡಿದ್ಯಲ್ವಾ? ಈ ಎಲ್ಲ ಅನುಭವವನ್ನ ಸೇರಿಸಿ ಒಂದು ನೀನೊಂದು ಇನ್ವೆಸ್ಟಿಗೇಷನ್ ಮಾಡು. ಇನ್ವೆಸ್ಟಿಗೇಷನ್ ಮಾಡಿ ಯಾರು ಅಪರಾಧಿ ಅಂತ ಹೇಳು. ಆ ತಾಕತ್ ನಿನಗಿಲ್ವಾ? ಈಗಾಗ್ಲೇ ನಿಮ್ಮ ಸುವರ್ಣ ಟಿವಿಯ ಹನುಮಕ್ಕನವರಿದ್ದಾರಲ್ಲ, ಅವನೊಂದ್ಸರಿ ಹೇಳಿದ್ದ, ಅಯ್ಯೋ ನನ್ನ ಜರ್ನಲಿಸಂ ಅನುಭವವನ್ನೆಲ್ಲ ಬಳಸಿ ಇನ್ವೆಸ್ಟಿಗೇಷನ್ ಮಾಡಿದ್ದೇನೆ, ಇದರಲ್ಲಿ ಸಂತೋಷೇ ಅಪರಾಧಿ ಅಂತ ಹೇಳಿದ್ದ. ಅವನು ಹೇಳಿದ ಒಂದು ವಾರದಲ್ಲಿ ಸಂತೋಷ ಬಿಡುಗಡೆ ಆಯ್ತು. ನೀವು ಯಾವ ಮಟ್ಟಕ್ಕೆ ನಿಮ್ಗೆ ಅನುಭವ ಇದೆ ಅನ್ನೋದಕ್ಕೆ ಇದೆಲ್ಲವೂ ಸಾಕ್ಷಿ, ಇದೆಲ್ಲವೂ ಸಾಕ್ಷಿ. ಆಯ್ತಾ? ಇನ್ನಾದ್ರೂ ಕೊನೆ ಪಕ್ಷ ನೀನು ವಯಸ್ಸಾಗಿದೆ, ಆಲ್ರೆಡಿ ವಯಸ್ಸಾಗಿದೆ ನಿನಗೆ, ನಿವೃತ್ತಿ ತಗ, ನಿವೃತ್ತಿ ತಗೊಂಡು ಹೋಗಿ ಆ ಪಕ್ಷದೊಳಗಡೆ ಸೇರ್ಕ. ಇಲ್ವಾ ನಿನ್ನ ದಣಿಮಣಿಗಳ ಹತ್ರಕ್ಕೆ ಹೋಗಿ ಅವ್ರ ಸೇವೆ ಮಾಡ್ಕೊಂಡು, ಅವ್ರ ಕಾಲ್ ಸೇವೆ ಮಾಡ್ಕೊಂಡು, ಅವ್ರ ಧೂಳು ಕುಡ್ಕೊಂಡು, ಅವರ ಬೇರೆ ಬೇರೆ ಏನಿದೆಯೋ ಅದನ್ನೆಲ್ಲ ತಿನ್ಕೊಂಡು ನೀನು ಅಲ್ಲಿ ಕೆಲಸ ಮಾಡು. ಸುಮ್ಮನೆ ಅನಗತ್ಯವಾಗಿ ಇಲ್ಲದೆ ಇರ್ತಕ್ಕಂಥ ವಿಚಾರವನ್ನ ಎತ್ತಿ ಜನರ ತಲೆಗೆ ಸುಳ್ಳು ತುಂಬಾ ಅಂತ ಕೆಲಸವನ್ನ ಮಾಡಬೇಡ. ಆಸ್ ಎ ಜರ್ನಲಿಸ್ಟ್ ಸರಿಯಾಗಿ ಒಬ್ಬ ಪತ್ರಕರ್ತನ ರೀತಿ ಬದುಕತ್ ಕಲ್ತ್ಕ. ಇನ್ನಾದ್ರೂ ಕೊನೆ ಪಕ್ಷ ಲಂಕೇಶ್ ಅವ್ರನ್ನ ಅಥವಾ ಗೌರಿ ಲಂಕೇಶ್ ಅವ್ರನ್ನ, ಅವ್ರು ಯಾರು ಬೇಡ ಬಿಡು ಹೋಗ್ಲಿ, ಈಗಿರ್ತಕ್ಕಂಥ ವಿಜಯಲಕ್ಷ್ಮಿ ಶಿಬ್ರೂರ್ ಇದ್ದಾರಲ್ಲ ಅವ್ರನ್ನಾದ್ರೂ ಫಾಲೋ ಮಾಡು, ಕೊನೆ ಪಕ್ಷ ಅವ್ರನ್ನಾದ್ರೂ ಫಾಲೋ ಮಾಡು. ಇಷ್ಟು ವರ್ಷ ಅಂತೂ ಜನರ ತಲೆಗೆ ಇಲ್ಲದೇ ಇರೋ ಸುಳ್ಳನ್ನ ತುಂಬಿಸಿ ಇಡೀ ನಿನ್ನ ಕನ್ನಡ ಪ್ರಭ ಅಂತೂ ನೋಡ್ಲಿಕ್ಕೆ ಆಗ್ತಿರ್ಲಿಲ್ಲ ನೀನ್ ಎಡಿಟರ್ ಆದ್ಮೇಲೆ. ಯಾವಾಗ ನೀನು ಕನ್ನಡಪ್ರಭ ಹೊರಡೋದ್ಯೋ ಈಗ ಸ್ವಲ್ಪ ಪರವಾಗಿಲ್ಲ, ಕನ್ನಡಪ್ರಭ ಸರಿಯಾಗಿ ಬರ್ತಾ ಇದೆ. ಆಯ್ತಾ? ಏನು ನೀವೆಲ್ಲ ಬೆಳಗ್ಗೆ ಎದ್ದು ಒಟ್ಟಿಗೆ ಅನ್ನ ತಿಂತಿರೋ, ಎಷ್ಟು ವರ್ಷ ಆಯ್ತೋ ಗೊತ್ತಿಲ್ಲ ನೀವೆಲ್ಲ ಅನ್ನ ತಿಂದು ಒಟ್ಟಿಗೆ. ಆಯ್ತಾ? ನಾಗಲಕ್ಷ್ಮಿ ಚೌಧರಿ ಅವರೇ ಲೆಟರ್ನ ಬರೆದು SIT ಅನ್ನ ರಚನೆ ಮಾಡಿಸಿದ್ದು. ಯಾಕೆಂದ್ರೆ ಮಹಿಳಾ ಆಯೋಗದ ಅಧ್ಯಕ್ಷರು ಅಂದ್ರೆ ಆಗಿರ್ಬೇಕು. ಯಾವುದೇ ಮಹಿಳೆಗೆ ಅನ್ಯಾಯ ಆದಾಗ ಧ್ವನಿ ಎತ್ತಕ್ಕಂಥದ್ದು ಮಹಿಳಾ ಆಯೋಗದ ಕೆಲಸ. ಅದ್ರ ತನಿಖೆಯನ್ನ ಮಾಡಿಸಿ ಅವರಿಗೆ ಶಿಕ್ಷೆಯನ್ನ ಕೊಡ್ತಕ್ಕಂಥದ್ದು ಮಹಿಳಾ ಆಯೋಗದ ಕೆಲಸ. ಆ ಕೆಲಸವನ್ನ ನಾಗಲಕ್ಷ್ಮಿ ಚೌಧರಿ ಅವರು ನಿಯತ್ತ ಮಾಡ್ತಾ ಬಂದಿದ್ದಾರೆ. ಇಲ್ಲಿ ಲೆಫ್ಟ್ ಆಗ್ಲಿ ರೈಟ್ ಆಗ್ಲಿ, ಯಾಕೆಂದ್ರೆ ಅದೊಂದು ಸಾಂವಿಧಾನಿಕ ಹುದ್ದೆ. ನಾನು ಮೊದಲೇ ಹೇಳುವ ಹಾಗೆ ಇಲ್ಲಿ ಬಂದವರು ಯಾರೇ ಬರ್ಲಿ, ಯಾವುದೇ ಮಹಿಳೆ ಬರ್ಲಿ, ಮೊನ್ನೆ ಅವರೇ ಹೇಳಿದ್ದಾರೆ, ಇಲ್ಲಿ ಲೆಫ್ಟು ಇಲ್ಲ, ರೈಟು ಇಲ್ಲ. ಲೆಫ್ಟ್ ಅವ್ರು ಬಂದ್ರು ಕೂಡ ಆ ಕೇಸ್ ಅಂತ ತಗೊಂಡು ಇನ್ವೆಸ್ಟಿಗೇಷನ್ ಮಾಡ್ತಾರೆ, ರೈಟ್ ಅವ್ರು ಬಂದ್ರು ಕೂಡ ಆ ಕೇಸನ್ನ ತಗೊಂಡು ಇನ್ವೆಸ್ಟಿಗೇಟ್ ಮಾಡ್ತಾರೆ. ಆ ಹುದ್ದೆಯಲ್ಲಿ ಕೂತ್ರವರೆಗೂ ಕೂಡ ಯಾರು ನಾಗಲಕ್ಷ್ಮಿ ಚೌಧರಿ ಅವರು, ಅವ್ರು ಲೆಫ್ಟು ಆಗ್ಲಿಕ್ಕೆ ಸಾಧ್ಯ ಇಲ್ಲ, ರೈಟು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಒಂದ್ ವೇಳೆ ರೈಟು ಲೆಫ್ಟು ಸೇರ್ತಾರೆ ಅಂದ್ರೆ ಆ ಹುದ್ದೆಯಲ್ಲಿ ಇರ್ಲಿಕ್ಕೆ ಅವರು ಲಾಯಕ್ಕಲ್ಲ, ಆಯ್ತಾ? ನಿಮ್ ತರ ಆ ಹುದ್ದೆಯಲ್ಲಿ ಕೂತು ನಿಮ್ ರೀತಿ ಕೆಲಸವನ್ನ ಮಾಡ್ಲಿಕ್ಕೆ ಅವ್ರು ಲಾಯಕ್ಕಾಗಿರ್ಲಿಕ್ಕೆ ಸಾಧ್ಯ ಇಲ್ಲ, ಯಾರು ಕೂಡ, ಯಾರಾದ್ರೂ ಕೂಡ, ಆಯ್ತಾ? ಅವರು ಲೆಫ್ಟ್ ಆಗ್ಲಿ ರೈಟ್ ಆಗ್ಲಿ ಅವ್ರನ್ನ ಈಕ್ವಲ್ ಆಗಿ ನೋಡ್ಬೇಕು. ಸಂವಿಧಾನವನ್ನ ಮಾತ್ರ ನೋಡ್ಬೇಕು ಅವರು. ನಿಮ್ ತರ ಹಣವನ್ನ ನೋಡ್ಲಿಕ್ಕಾಗಲ್ಲ. ನಿಮ್ ತರ ಯಾರು ನನಗೆ ನನ್ನ ಚಾನಲ್ಗೆ ಅಮೌಂಟ್ ಕಳಿಸ್ಕೊಡ್ತಾರೆ ಅಂತ ನೋಡ್ಲಿಕ್ಕಾಗಲ್ಲ, ಆಯ್ತಾ? ಅವ್ರು ನೋಡ್ತಕ್ಕಂಥ ಸಂವಿಧಾನವನ್ನ, ಯಾಕೆ ಸಂವಿಧಾನ ಏನ್ ಹೇಳುತ್ತೋ ಆ ಸಂವಿಧಾನವನ್ನ ಅವ್ರು ಫಾಲೋ ಮಾಡ್ತಾ ಇದ್ದಾರೆ. ಆ ಒಂದು ಅದೇ ರೀತಿಯಲ್ಲಿ ನಾಗಲಕ್ಷ್ಮಿ ಚೌಧರಿ ಅವರು ನಡ್ಕೊತಾ ಇದ್ದಾರೆ, ಆಯ್ತಾ? ಮೊದಲು ನಿನ್ನ ವೇನ ಬದಲಾಯಿಸ್ಕೋ, ಅವ್ರ ವೇ ಬದಲಾಯಿಸಬೇಕಾದ ಅಗತ್ಯ ಇಲ್ಲ. ನಿನ್ನ ವೇನ ರಂಗನಾಥ್ ನೀನ್ ಬದಲಾಯಿಸ್ಕೋ. ನಾಗಲಕ್ಷ್ಮಿ ಚೌಧರಿ ಅವರು ಯಾವುದೇ ಕಾರಣಕ್ಕೂ ಅವರ ವೇನಲ್ಲಿ ಅವ್ರು ಸರಿಯಾಗಿದ್ದಾರೆ. ಓಕೆ ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ತಪ್ಪದೆ News 4 kannada channel subscribe ಮಾಡಿ. Thank you.